Bagalkot breaking. Hi, hello, ನಮಸ್ಕಾರ. ನೀವು ನೋಡ್ತಾ ಇರೋದು ಗೌತಮಿ ನ್ಯೂಸ್ ಕರ್ನಾಟಕಕ್ಕೆ ಸ್ವಾಗತ ಸುಸ್ವಾಗತ. ವಿಶ್ವ ಏಡ್ಸ್ ದಿನಾಚರಣೆ ಅಂಗವಾಗಿ ಜನಜಾಗೃತಿ ಜಾಥಾ ಕಾರ್ಯಕ್ರಮ. ಹೌದು, ಬಾಗಲಕೋಟ್ ಜಿಲ್ಲೆಯ ಜಮಖಂಡಿ ನಗರದ ದೇಸಾಯಿ ವೃತ್ತದಲ್ಲಿ ಮುತ್ತಿನ ಕಂಠಿ ಮಠದ ಶ್ರೀಗಳಿಂದ ಜಾಥಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಗಿದೆ. ಹಸಿರು ನಿಶಾನೆ ತೋರಿಸುವ ಮೂಲಕ ಏಡ್ಸ್ ಜಾಗೃತಿ ಜಾಥಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಗಿದೆ. ಜಮಖಂಡಿ ನಗರದ ಪ್ರಮುಖ ರಸ್ತೆಗಳಲ್ಲಿ ವಿದ್ಯಾರ್ಥಿಗಳ ಮೂಲಕ ಏಡ್ಸ್ ಜಾಗೃತಿ ಬಗ್ಗೆ ಜಾಥಾ ಮೂಲಕ ಅರಿವು ಮೂಡಿಸಲಾಯಿತು. ವಿಶ್ವ ಏಡ್ಸ್ ದಿನಾಚರಣೆಯ ಕಾರ್ಯಕ್ರಮದಲ್ಲಿ ಮುತ್ತಿನ ಕಂಠಿ ಮಠದ ಶ್ರೀಗಳು, ಕಾನೂನು ಸೇವಾ ಸಮಿತಿ ಅಧ್ಯಕ್ಷರು, ಪ್ರಧಾನಿ ಹಿರಿಯ ನ್ಯಾಯಾಧೀಶರು ಮತ್ತು ತಾಲೂಕು ಆರೋಗ್ಯ ಅಧಿಕಾರಿಗಳು ಪಾಲ್ಗೊಂಡಿದ್ದರು. ಗೌತಮಿ ನ್ಯೂಸ್ ಕರ್ನಾಟಕ, ಜಮಖಂಡಿ. ಸಂಪಾದಕರು ಭರ್ತೇಶ್ ಪಾನಕ್ನವರ್.
ಜೊತೆಗೆ ಈ ಒಂದು ಜಾಥಾ ಕಾರ್ಯಕ್ರಮಕ್ಕೆ ನಮ್ಮ ಜಮಖಂಡಿ ತಾಲೂಕಿನ ಪ್ರಧಾನ ಹಿರಿಯ ದಿವಾನಿ ನ್ಯಾಯಾಧೀಶರು ಹಾಗೂ ಅಧ್ಯಕ್ಷರು, ತಾಲೂಕಾ ಕಾನೂನು ಸೇವಾ ಸಮಿತಿ ಜಮಖಂಡಿಯ ಗೌರವಾನ್ವಿತ ಶ್ರೀಮತಿ ಕವಿತಾ ಎಸ್ ಉಂಡೋಡಿ ಮೇಡಮ್ ಅವರು, ಅದರಂತೆ ಗೌರವಾನ್ವಿತ ಅರ್ಷದ್ ಅನ್ಸಾರಿ ಸಾಹೇಬರು, ಪ್ರಧಾನ ದಿವಾನಿ ನ್ಯಾಯಾಧೀಶರು ಹಾಗೂ ಸದಸ್ಯ ಕಾರ್ಯದರ್ಶಿಗಳು, ತಾಲೂಕಾ ಕಾನೂನು ಸೇವಾ ಸಮಿತಿ ಜಮಖಂಡಿಯವರು ಈ ಒಂದು ಜಾಥಾ ಕಾರ್ಯಕ್ರಮಕ್ಕೆ ಧ್ವಜವನ್ನು ಹಾರಿಸುವುದರ ಮೂಲಕ ಈ ಒಂದು ಜಾಥಾ ಕಾರ್ಯಕ್ರಮಕ್ಕೆ ನಮ್ಮ ಗೌರವಾನ್ವಿತ ಜಡ್ಜ್ ಮೇಡಮ್ ಆಮೇಲೆ ಸಾಹೇಬರು ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಡಬೇಕೆಂದು ಅವರಲ್ಲಿ ಮನವಿಪೂರ್ವಕವಾಗಿ ಕೇಳ್ಕೊತಾರೆ. ಇನ್ನೋರ್ವ ಅತಿಥಿ ಮಹೋದಯರನ್ನ ವೇದಿಕೆಗೆ ಕರೆಯುವಂತ ಒಂದು ಸಮಯ. BLD ಕಾಲೇಜಿನ NCC ಸಮಾಲೋಚಕರಾಗಿರ್ತಕ್ಕಂಥ ಮಾನ್ಯ ಶ್ರೀ ಶಿವಲಿಂಗಪ್ಪ ಹೂಗರ್ ಸರ್ ಅವರು ಸ್ವಾಗತ ಮತ್ತು ಪುಷ್ಪಾರ್ಚನೆ ಕಾರ್ಯಕ್ರಮವನ್ನು ನಡೆಸಿಕೊಡಬೇಕೆಂದು ಅವರಿಗೆ ಕೇಳ್ಕೊತಾ ಇದ್ದಾರೆ.
ಹಿರಿಯ ಪತ್ರಕರ್ತರಾದಂಥ
ನಮ್ಮ ಜೀವನದಲ್ಲಿ ಒಂದು ಸಸಿ ಯಾವ ರೀತಿ ಒಂದು ಹಸಿರಾಗಿ ಬೆಳೆಯುತ್ತದೆಯೋ ಹಾಗೆ ನಮ್ಮ ಎಲ್ಲ ಸಮುದಾಯದ ಎಲ್ಲ HIV ಸೋಂಕಿತರ ಒಂದು ಜೀವನ ಹಸಿರಾಗಿರಲಿ, ಅವರ ಬದುಕು ಹೆಮ್ಮೆಯಿಂದ ನಮ್ಮ ಸಮಾಜದಲ್ಲಿ ಅವರನ್ನು ಕೂಡ ಸಮಾನತೆಯಿಂದ ಒಂದು ಸ್ವೀಕಾರ ಮಾಡಬೇಕು ಅಂತ ಹೇಳಿ ನಮ್ಮ ಮೇಡಮ್ ಅವರು, ನಮ್ಮ ನ್ಯಾಯಾಧೀಶರು ಕವಿತಾ ಮೇಡಮ್ ಅವರು ಹಾಗೂ ಆ ವೇದಿಕೆಯ ಮೇಲಿರತಕ್ಕಂಥ ಎಲ್ಲ ಗಣ್ಯಮಾನ್ಯರು ಸಸಿಗೆ ಹಾಲನ್ನು, ಸಸಿಗೆ ನೀರನ್ನು ಹಾಕುವುದರ ಮೂಲಕ ಚಾಲನೆಯನ್ನು ಕೊಟ್ಟಿದ್ದಾರೆ. ಸೊ ಅವರಿಗೆ ಅಭಿನಂದನೆಯನ್ನು.
ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವ ಪ್ರಿನ್ಸಿಪಲ್ ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರುವಂಥ ಎಲ್ಲ ವೈದ್ಯ ವೃಂದದವರೇ, ಎಲ್ಲ ಇಲಾಖೆಯ ಅನ್ನು ಪ್ರತಿನಿಧಿಸುತ್ತಿರುವಂಥ ಎಲ್ಲ ಮುಖ್ಯಸ್ಥರೇ ಹಾಗೂ ವಿದ್ಯಾರ್ಥಿನಿಯರೇ, ಪತ್ರಿಕಾ ಮಾಧ್ಯಮದವರೇ, ಈಗ ಸರ್ ಹೇಳಬೇಕಾದ್ರೆ ಹಾಲು ಅಂದಿದ್ದಕ್ಕೆ ನೀವು ನಕ್ರಿ. ಆದರೆ ಅವ್ರು ಯಾಕೆ ಹೇಳಿದ್ರು, ನೀವು ಅಲರ್ಟ್ ಇದ್ದೀರೋ ಇಲ್ವೋ ಅಂತ ನೋಡಕ್ಕಂದ್ರು ಅವರು. ನೀವು ಲಕ್ಷ್ಯ ಇದೆಯೋ ಅಥವಾ ನೀವು ಏನಾದರೂ ಇನ್ನೂ ನಿಮ್ಮ ನಿಮ್ಮ ಇದರಲ್ಲೇ ಇದ್ದೀರ ಅಂತ ನೀವು ಟೆಸ್ಟ್ ಮಾಡೋಕ್ಕೆ ಅದನ್ನ ಹೇಳಿದ್ರು. ನಿಮ್ಗೊಂಥರ ಏನಾಯ್ತು, ನಾವು ಅಲರ್ಟ್ ಇದೀವಿ ಅಂತ ಹೇಳಿ ಅದನ್ನ ತೋರಿಸಿದ್ರಿ. ತೊಂದರೆ ಇನ್ನು ನೀವು ಪ್ರತಿ ವರ್ಷ ಡಿಸೆಂಬರ್ 1 ಪೇಪರ್ ಆಯಿತು, ಟಿವಿ ನೋಡುವಾಗ ತಾವೆಲ್ಲರೂ ಅಂತೀರಿ ಏನು, ಏಡ್ಸನ್ನು ಹೋಗ್ಲಾಡ್ಸೋಕ್ಕೆ ಈ ಒಂದು ದಿನವನ್ನು ನಾವು ಆಚರಿಸ್ತಾ ಬಂದಿದ್ದೀವಿ ಅಂತ. ತಮ್ಮೆಲ್ಲರಿಗೂ ಗೊತ್ತಾ ಯಾವ ದಿನದಿಂದ, ಅಂದರೆ ಎಷ್ಟು ವರ್ಷದಿಂದ ಇದನ್ನ ನಾವು ಆಚರಿಸ್ಕೊಂಡು ಬಂದಿದ್ದೀವಿ ಅಂತ ಯಾರಿಗಾದ್ರೂ ಗೊತ್ತಾ? 1988ರಿಂದ ಈ ಒಂದು ಡಿಸೆಂಬರ್ 1 ನಾವು ಈ ದಿನಾಚರಣೆಗೆ ಆಚರಿಸ್ತಾ ಇದ್ದೀವಿ. ಈ ವರ್ಷ ದಿನ ಡಿಸೆಂಬರ್ 1 ರಜೆ ಇದ್ದಿದ್ರಿಂದ ನಾವು ಅದನ್ನು ಪೋಸ್ಟ್ಪೋನ್ ಮಾಡಿಕೊಂಡು 4ನೇ ತಾರೀಕಿಗೆ ಆಚರಿಸ್ತಾ ಇದ್ದೀವಿ. ತಮ್ಮೆಲ್ಲರಿಗೂ ಗೊತ್ತು, ಈಗ ಪ್ರಾಸ್ತಾವಿಕ ನುಡಿಯಲ್ಲಿ ಎಲ್ಲ ಉದ್ದೇಶ, ಅದರ ಮಹತ್ವವನ್ನು ವೈದ್ಯರು ಹೇಳಿದರು. ನಾನು ಅದನ್ನ ರಿಪೀಟ್ ಮಾಡ್ತಾ ಇದ್ದೀನಿ ಅಷ್ಟೇ. ಇದೊಂದು ಏಡ್ಸ್ ಆದವರಿಗೆ ಸ್ಥೈರ್ಯವನ್ನು ತುಂಬುವ ದಿನ. ನಾವು ಅವರನ್ನ ಕೆಲವೊಂದು ಜನ ಏನ್ ಮಾಡ್ತೀವಿ, ಅವ್ರಿಗೆ ಏಡ್ಸ್ ಆಗಿದೆ ಅಂದಾಗ ಅವ್ರನ್ನ ನಾವು ಸಮಾಜದಿಂದ ದೂರ ಇಡ್ತೀವಿ. ಅದನ್ನ ಮಾಡದೆ ನಾವು ಚಿಕಿತ್ಸೆಯನ್ನ ವೈದ್ಯರು ಕೊಡ್ತಾರೆ, ನಾವು ಅವ್ರಿಗೆ ಏನ್ ಮಾಡ್ಬೇಕು, ಮನಸ್ಥೈರ್ಯನ ತುಂಬಿ ಅವರು ನಮ್ಮ ಸಮಾಜದ ಒಂದು ಭಾಗ, ಅವರು ನಮ್ಮ ಒಂದಿಗೆ ಒಬ್ರು ಮನುಷ್ಯರು ಅಂತ ನಾವು ಅವ್ರನ್ನ ಟ್ರೀಟ್ ಮಾಡಿದ್ರೆ ಅವರು ತಮಗೆ ಇದು ಏಡ್ಸ್ ಆಗಿದೆ ನಾವು ಹಿಂಗೆ ಅಂತ ಹೇಳಿ ಅವರನ್ನ ಕುಂದದೆ ಅವ್ರಿಗೆ ಸ್ಫೂರ್ತಿ ತುಂಬುವಂತ ಕೆಲಸವನ್ನ ನಾವು ನೀವು ಮಾಡ್ಬೇಕಾಗಿದೆ. ಈಗ ಅನಾಥಾಶ್ರಮದಿಂದ ಬಂದಂತ ಅವ್ರ ಮುಖ್ಯಸ್ಥರು ಹೇಳಿದ್ರು, 12 ಜನ ಮಕ್ಕಳು ಏಡ್ಸ್ನಿಂದ ಬಳಲ್ತಿದ್ದಾರೆ ಅಂತ ಕೇಳಿ ಖೇದಾಯ್ತು. ಎಷ್ಟು ನಾವು 1988ರಿಂದ ಸಹಿತ ಪ್ರತಿ ವರ್ಷ ಇದನ್ನ ನಾವು ದಿನಾಚರಣೆ ಮಾಡ್ತಾ ಇದ್ರು ಸಹಿತ ಇನ್ನೂ ಸಂಪೂರ್ಣವಾಗಿ ಹೋಗ್ಲಾಡ್ಸಕ್ಕಾಗ್ಲಿಲ್ಲ. ಆದ್ರೆ ಅದನ್ನ ಹೋಗ್ಲಾಡ್ಸಕ್ಕೆ ನಾವು ನೀವು ಪ್ರಯತ್ನ ಪಡಬೇಕು ಅನ್ನೋದನ್ನ ಮಹತ್ವವನ್ನು ಹೇಳಿದ್ರು. ಮತ್ತು ಈ ವರ್ಷದ ಥೀಮನ್ನು ಹೇಳಿದ್ರು, ಏನು ಟೇಕ್ the right path ಅಂತಾನು ಹೇಳಿದ್ರು. ಅದಕ್ಕೆ ತಾವೆಲ್ಲರೂ ನಾನು ಆ ವಿಷಯಕ್ಕೆ ಟಚ್ ಮಾಡಿದ್ರೆ ಮತ್ತೆ ನಿಮಗೆ ಅದೇ ರಿಪೀಟ್ ಮಾಡ್ತಾರೆ ಅನ್ನೋದಕ್ಕಿಂತ ನಾನು ಹೇಳೋದಕ್ಕಿಂತ ವೈದ್ಯರು ಹೇಳಿದ್ರೆ ನಿಮಗೆ ಇನ್ನೂ ಗಟ್ಟಿಯಾಗಿ ನೆನಪುಳಿಯುತ್ತೆ. ಅದಕ್ಕೆ ಈಗ ಉಪನ್ಯಾಸನ ವೈದ್ಯರು ನೀಡ್ತಾರೆ, ಯಾವ ರೀತಿ ಬರುತ್ತೆ, ನೀವೆಲ್ಲ ಯಾವ ರೀತಿ ಕ್ರಮ ತಗೋಬೇಕು, ಅಂತ ನಿಮಗೆ ಮನವರಿಕೆ ಆಗುವಂಗೆ ಹೇಳ್ತಾರೆ. ಅದನ್ನ ನೀವು ಇಲ್ಲಿ ಸುಮಾರು ಎಷ್ಟು ಒಂದು 200 ಜನ ಇರ್ಬೋದು. ಇದನ್ನ ನೀವು ಕೇಳಿಬಿಟ್ಟು ನಿಮ್ಮ ಅಕ್ಕಪಕ್ಕ ಮನೆಯಲ್ಲಿ ಮತ್ತೆ ನಿಮ್ಮ ಊರಲ್ಲಿ ಇದ್ರ ಬಗ್ಗೆ ನೀವು ಹೇಳಿದ್ರೆ, ಈ ದಿನ ಈ ಕಾರ್ಯಕ್ರಮ ಇತ್ತು, ಈ ರೀತಿ ಹೇಳಿದ್ರು ಅಂತ ನೀವು ಮನೆಯಲ್ಲಿ ಹೇಳಿದ್ರು ಸಹಿತ ಎಷ್ಟೋ ಜನ ಅದನ್ನ ತಿಳ್ಕೊತಾರೆ ಅನ್ನೋ ಒಂದು ಉದ್ದೇಶ ನಮ್ದು. ಈಗ ನೀವನ್ನೆಲ್ಲ ನೋಡಿದ ತಕ್ಷಣ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಏನೋ ಒಂದು ನೋಡಿದ ದೃಷ್ಟಾಂತ ತಮ್ಮ ಮುಂದೆ ಹೇಳಕ್ಕೆ ಇಷ್ಟ ಆಗುತ್ತೆ. ಹಿಂಗೆ ಒಂದು ಅಮೆರಿಕದಲ್ಲಿ ಒಂದು ಊರು, ಆ ಊರಿನಲ್ಲಿ ಒಬ್ಬ ಬಾಲಕ, ಕಡು ಬಡತನದಲ್ಲಿ ಹುಟ್ಟಿದಂತ ಒಬ್ಬ ಬಾಲಕ.